ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಒಂದು ರುಚಿಯಾದಂಥ ಶಿಮ್ಲಾ ಮಿರ್ಚದ ಬಾಜಿ ಹೆಂಗೆ ಮಾಡೋದಂತ ತೋರಿಸ್ಕೊಡಕತ್ತೀನಿ. ಇದಕ್ಕೆ ನಮ್ಮ ಕಡೆಗೆಲ್ಲ ದಪ್ಪಂದ ಡೊಣ್ ಮೆಣಸಿನ್ಕಾಯಿ ಅಂತ ಕರಿತೀವಿ. ನಾನು ಆಲ್ರೆಡಿ ನಿಮ್ಗೆ ನಮ್ಮ ಕಡೆ ಸಿಗುವಂಥ ಜವಾರಿ ಡೊಣ್ ಮೆಣಸಿನ್ಕಾಯಿ ಪಲ್ಯ ಕೂಡ ಮಾಡಿ ತೋರಿಸೀನಿ, ಈ ಶಿಮ್ಲಾ ಮಿರ್ಚದ್ದು ಕೂಡ ಮಾಡಿ ತೋರಿಸೀನಿ. ಇವತ್ತು ಅದಕ್ಕಿಂತ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುವಂಥ ಈ ಒಂದು ಪಲ್ಯ ಮಾಡಿ ತೋರ್ಸಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೋಡಿದ್ರನ್ನ ಇದನ್ನು ಖಂಡಿತವಾಗ್ಲೂ ಟ್ರೈ ಮಾಡಬೇಕು ಅಂತ ಅನ್ಸುತ್ತೆ. ಬರೀ ಹಿಂಗಿದ್ರೆ ಈ ಪಲ್ಯ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ. ಮೊದಲಿಗೆ ನಾನು ಇಲ್ಲೊಂದೆರಡು ದಪ್ಪನಾದಂಥ ದೊಣ್ಣ ಮೆಣಸಿನ್ಕಾಯನ್ನು ತೊಗೊಂಡೀನಿ. ಇದನ್ನು ಈ ರೀತಿಯಾಗಿ ತುಂಬನೇ ಕಟ್ ಮಾಡಿಕೊಂಡು ಮತ್ತು ಇದರೊಳಗಿರುವಂಥ ಬೀಜಗಳನ್ನೆಲ್ಲ ತಗೊಂಬಿಡ್ರಿ. ಇದೇನು ಖಾರ ಏನೂ ಇರುವುದಿಲ್ಲ, ಆದರೆ ಇದು ಬೀಜನ ಯೂಸ್ ಮಾಡಿದ್ರೆ ಬಾಜಿ ಚಲೋ ಆಗೋದಿಲ್ಲ. ಅದಕ್ಕೋಸ್ಕರ ಇದನ್ನು ತಕ್ಕೊಂಡು ಇದನ್ನು ಈ ರೀತಿಯಾಗಿ ಸ್ವಲ್ಪ ಉದ್ದುದ್ದಕ್ಕೆ, ತೀರಾ ದಪ್ಪನೂ ಅಲ್ಲ ತೀರಾ ತೆಳಗನೂ ಅಲ್ಲ, ಆ ರೀತಿಯಾಗಿ ಇದನ್ನು ಸ್ವಲ್ಪ ಈ ರೀತಿಯಾಗಿ ಉದ್ದುದ್ದಕ್ಕೆ ನೀವು ಕಟ್ ಮಾಡಿ ಇಟ್ಕೊಳ್ರಿ. ಇದು ಶಿಮ್ಲಾ ಮಿರ್ಚ ನಮ್ಗೆ ಆರೋಗ್ಯ ಕೂಡ ಭಾಳನ ಒಳ್ಳೆಯದು. ಇದ್ರೊಳಗೆ ಸಾಕಷ್ಟು ವಿಟಮಿನ್ಸ್ಗಳು ಇರ್ತಾವೆ. ಇದನ್ನು ಭಾಳ ಮಂದಿ ಸಲಾಡ್ ಥರ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ಇದು ಈ ಬಾಜಿ ನಿಮ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಈ ರೀತಿಯಾಗಿ ಎಲ್ಲನೂ ಕಟ್ ಮಾಡಿ ಇಟ್ಕೊಳ್ರಿ. ಮತ್ತೊಂದು ಎರಡು ಉಳ್ಳಾಗಡ್ಡಿಯನ್ನು ತೊಗೊಳ್ರಿ, ಮೀಡಿಯಮ್ ಸೈಜ್ ಇರುವಂಥ ಒಂದು ಎರಡು ಉಳ್ಳಾಗಡ್ಡಿಯನ್ನು ತೊಗೊಳ್ರಿ. ಅವನು ಕೂಡ ಈ ರೀತಿ ಉದ್ದುದ್ದಕ್ಕೆ ತೆಳ್ಳಗೆ ಕಟ್ ಮಾಡಿ ಇಟ್ಕೊಳ್ರಿ. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಶಿಮ್ಲಾ ಮಿರ್ಚನ್ನೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಒಂದು ಎರಡು ನಿಮಿಷ, ಭಾಳ ಮೆತ್ತಗಾಗೋ ಥರ ಹುರ್ಕೊಬೇಡ್ರಿ, ಸ್ವಲ್ಪ ಕ್ರಿಸ್ಪಿಯಾಗಿನೇ ಇರಲಿ ಇದು. ಈ ರೀತಿ ಸ್ವಲ್ಪ ಒಂದೆರಡು ನಿಮಿಷ ಸಾಕು ಹುರ್ಕೊಂಡ್ರೆ. ಹುರ್ಕೊಂಡು ಇದನ್ನೊಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳ್ರಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಶೇಂಗಾ ಬೀಜ ಹಾಕ್ಕೊಂಡಿನಿ. ಶೇಂಗಾ ಬೀಜ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಇದು ಹೊತ್ತು ಬಿಡಬಾರ್ದು, ಹೊತ್ತಿದ್ರೆ ಪಲ್ಯ ಟೇಸ್ಟ್ ಎಲ್ಲ ಕೆಟ್ಬಿಡುತ್ತೆ. ಮತ್ತು ಒಂದು ಸ್ವಲ್ಪ ಹಸಿ ಕೊಬ್ಬರಿನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡಿನಿ. ಒಂದು ನಾಲ್ಕು ಒಣಮೆಣಸಿಕಾಯಿ ಬ್ಯಾಡಗಿ ಮೆಣಸಿಕಾಯಿ ಹಾಕ್ಕೊಂಡಿನಿ. ಮತ್ತು ಒಂಚೂರು ಶುಂಠಿ ಮತ್ತು ಮತ್ತು ಬೆಳ್ಳುಳ್ಳಿ ಒಂದು ನಾಲ್ಕು ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿನಿ. ಇದನ್ನೆಲ್ಲ ಸಣ್ಣ ಉರಿ ಇಟ್ಕೊಂಡು ನಿಧಾನಕ್ಕೆ ಸ್ವಲ್ಪ ಕರಿಬೇ ಫ್ರೈ ಮಾಡ್ಕೋಬೇಕು. ನೋಡಿರಿ, ಈ ರೀತಿ ಸ್ವಲ್ಪ ಫ್ರೈ ಆದ್ರೂ ಸಾಕು, ಭಾಳ ಹೊತ್ತು ಹಂಗೆ ಅಥವಾ ಕೆಂಪಾಗೋ ಥರ ಇದನ್ನು ಫ್ರೈ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನೆಲ್ಲ ಎತ್ತಿ ಒಂದು ಕಡೆಗೆ ಇಟ್ಕೊಂಡ್ಬಿಡ್ರಿ. ಈಗ ಇದೆಲ್ಲ ಆರಿ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದಕ್ಕೊಂದು ಟೊಮೆಟೊ ಹಣ್ಣು ಕೂಡ ನಾನು ಸೇರಿಸ್ಕೊಂಡಿನಿ. ಇದನ್ನೆಲ್ಲ ಸ್ವಲ್ಪ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಬಂದುಬಿಡ್ರಿ. ನೋಡಿರಿ, ಈ ಥರ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಇದನ್ನ ಇಟ್ಕೊಂಡ್ಬಿಡ್ರಿ. ಇದು ನಮ್ಮ ಬಾಜಿಗೆ ಒಂದು ಮಸಾಲ ರೆಡಿ ಆಯಿತು. ಈಗ ನಾನು ಆಗಲೇ ಇಟ್ಕೊಂಡಿದ್ದೆಲ್ಲ ಅದ ಪಾತ್ರೆಗೆ ಒಂದು ಐದರಿಂದ ಆರು ಮೆಣಸನ್ನು ಹಾಕ್ಕೊತೀನಿ, ಕರಿಮೆಣಸನ್ನು ಹಾಕ್ಕೊತೀನಿ. ಕರಿಮೆಣಸು ಮತ್ತು ಜೀರಿಗೆ ಎರಡು ಆರೋಗ್ಯಕ್ಕೆ ಭಾಳನ ಚಲೋ. ಮತ್ತು ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಒಂದೆರಡು ಉಳ್ಳಾಗಡ್ಡಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಸ್ವಲ್ಪ ಜೋರಾಗಿ ಇಟ್ಕೊಂಡು ಇದನ್ನು ಚಲೋ ತಂಗ ಗೋಲ್ಡನ್ ಬ್ರೌನ್ ಬರೋ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿರಿ, ಇಷ್ಟು ಗೋಲ್ಡನ್ ಬ್ರೌನ್ ಬರಬೇಕು. ಅಂದರೆ ಇದು ಹಸಿ ಹಸಿ ಇರಬಾರ್ದು, ಪೂರ್ತಿ ಚಲೋ ತಂಗ ಎಣ್ಣೆಯೊಳಗೆ ಕರಿಬೇಕು. ಈಗ ರುಬ್ಬಿಟ್ಟಿರುವಂಥ ಇದು ಮಸಾಲ ಇತ್ತಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಇದನ್ನು ಮತ್ತು ಉಳ್ಳಾಗಡ್ಡಿ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ.
ನೋಡಿರಿ, ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನಾನು ಒಂದು ಸ್ವಲ್ಪ ಮಿಕ್ಸಿ ಜಾರೊಳಗೆ ನೀರು ಹಾಕ್ಕೊಂಡು ಇದನ್ನು ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಉಳ್ಳಾಗಡ್ಡಿ ಮತ್ತು ಇದು ಮಸಾಲ ಎಲ್ಲ ಚಲೋ ತಂಗ ಒಂದು ಸ್ವಲ್ಪ ಇದು ಎಣ್ಣೆಯೊಳಗೆ ಬೇಯಬೇಕು. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಚಮಚ ಅಷ್ಟು ಕೆಂಪು ಖಾರ ಮತ್ತು ಒಂದು ಅರ್ಧ ಚಮಚ ಅಷ್ಟು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಅಥವಾ ಒಂದು ಅರ್ಧ ಚಮಚದಷ್ಟು ಕಸ್ತೂರಿ ಮೆಂತಿನ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಬೇಕು ಅಂದ್ರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ರಿ. ಯಾಕಂದ್ರೆ ಇದು ಚಲೋ ತಂಗ ಇದ್ರೊಳಗನ ಕುದಿಬೇಕು. ಒಂದು ಎರಡು ಮೂರು ನಿಮಿಷ ಎಲ್ಲ ಮಸಾಲ ಚಲೋ ತಂಗ ಕುದಿಬೇಕು. ಅಂದ್ರೆ ನಾವು ಹುರಿ ಮುಂದೆ ಏನಾದರೂ ಸ್ವಲ್ಪ ಭಾಳ ಡಾರ್ಕಾಗಿ ಹುರಿದಿಲ್ಲಲ್ಲ ಎಲ್ಲ ಮಸಾಲನ, ಅದಕ್ಕೋಸ್ಕರ ಇಲ್ಲಿ ಎಣ್ಣೆಯೊಳಗೆ ಸ್ವಲ್ಪ ಚಲೋ ತಂಗ ಫ್ರೈ ಆಗೋದಕ್ಕೆ ಬಿಡ್ರಿ ಇದನ್ನು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಇದಕ್ಕೊಂದು ಎರಡರಿಂದ ಮೂರು ಚಮಚದಷ್ಟು ಗಟ್ಟಿಯಾದಂಥ ಮೊಸರನ್ನ ಸೇರಿಸ್ಕೋಬೇಕು. ಈ ಮೊಸರನ್ನ ಸೇರಿಸ್ಕೊಳ್ಳೋದ್ರಿಂದ ಇದು ಭಾಜಿ ಇಷ್ಟು ಮಸ್ತಾಗತ್ತಲ್ರಿ, ಒಂದು ಒಳ್ಳೆ ಟೇಸ್ಟ್ ಕೂಡ ಬರ್ತೈತಿ ಇದನ್ನು ಮೊಸರು ಸೇರಿಸ್ಕೊಳೋದ್ರಿಂದ. ಮೊಸರನ್ನ ಸೇರಿಸ್ಕೊಂಡು ಇದನ್ನೆಲ್ಲ ಚಲೋ ತಂಗ ಒಂದು ಎರಡು ಮೂರು ನಿಮಿಷ ಇದು ಚಲೋ ತಂಗ ಬೇಯೋದಕ್ಕೆ ಬಿಟ್ಬಿಡ್ರಿ. ಮತ್ತು ನಾನು ಒಂಚೂರು ಬೆಲ್ಲ ಹಾಕ್ಕೊಂಡಿನಿ, ನೀವು ಸಕ್ಕರೆ ಬೇಕಾದರೂ ಹಾಕ್ಕೋಬೋದು. ಯಾಕಂದ್ರೆ ಮೊಸರು ಹಾಕ್ಕೊಂಡ್ರೆ ಒಂಚೂರು ಬೆಲ್ಲ ಹಾಕ್ಕೊಂಡ್ರೆ ಇದು ಭಾಜಿ ಚಲೋ ಆಕೈತಿ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಅರ್ಧ ಚಮಚ ಅಷ್ಟು ಬೆಲ್ಲ ಸೇರಿಸ್ಕೊಂಡಿನಿ. ನಿಮ್ಗೆ ನೀವು ಬೇಕಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿರಿ, ಇದೆಲ್ಲ ಒಂದು ಸ್ವಲ್ಪ ಕುದಿಬೇಕು. ಇದು ಕುದಿಯಾಕತೈತಪ್ಪ ಅಂದ್ಕೂಡಲೇ ನಾವು ಆಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕ್ಯಾಪ್ಸಿಕಮ್ಮ, ಅದನ್ನು ಇದ್ರೊಳಗೆ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಚಲೋ ತಂಗ ಸಣ್ಣ ಉರಿ ಇಟ್ಕೊಂಡು ಮುಚ್ಕೊಂಡು ಬೇಯಿಸ್ಕೊಂಬಿಡ್ರಿ. ಅಂದ್ರೆ ಅದು ಶಿಮ್ಲಾ ಮಿರ್ಚ್ ಇರ್ತೈತಲ್ಲ, ಇದು ಮಸಾಲೆ ಜೊತೆಗೆ ಎಲ್ಲ ಚಲೋ ತಂಗ ಹೊಂದ್ಕೋಬೇಕು. ಈ ರೀತಿ ಮುಚ್ಚಿ ಬೇಯಿಸ್ರಿ. ನೋಡಿರಿ, ಎಣ್ಣೆಲ್ಲ ಬಿಡೋಕೆ ಸ್ಟಾರ್ಟ್ ಮಾಡ್ತೈತಲ್ಲ, ಇದು ಬಾಜಿ ಅಂದ್ರೆ ಕಂಪ್ಲೀಟಾಗಿ ಆಗೈತಿ ಅಂತ ಅರ್ಥ. ಎಲ್ಲನೂ ಚಲೋ ತಂಗ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ರಿ. ನೀವು ಇದನ್ನು ರೊಟ್ಟಿ, ಚಪಾತಿ, ಕುಲ್ಚಾ, ನಾನ್ ಎಲ್ಲದ್ರ ಜೊತೆಗೂ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡ್ಬಿಡ್ರಿ. ಅಂದ್ರೆ ನಮ್ಮದು ಕ್ಯಾಪ್ಸಿಕಮ್ದು ಬಾಜಿ ರೆಡಿ ಆಗೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನೀವು ಕ್ಯಾಪ್ಸಿಕಮನ್ನು ಸುಮ್ಮನೆ ಕಟ್ ಮಾಡಿ ಒಂದು ಉಳ್ಳಾಗಡ್ಡಿ ಅದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ಬಿಡೋದಲ್ಲ, ಈ ರೀತಿ ಮಾಡಿದ್ರಿ ಅಂತಂದ್ರೆ ಭಾಳ ಒಂದು ಡಿಫ್ರೆಂಟ್ ಆದಂಥ ಒಂದು ರುಚಿಯನ್ನು ಖಂಡಿತವಾಗ್ಲೂ ಕೊಡ್ತೈತಿ. ನೋಡಿದ್ರಲ್ಲ ನಮ್ಮದು shimlamirchbhaji ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಅವತ್ತು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡ್ಕೊಳ್ರಿ. Thank you.